ದೂರದರ್ಶನ Chandana Vahini ಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮ. ತಮ್ಮೆಲ್ಲರಿಗೂ ಪ್ರೀತಿಯ ಆತ್ಮೀಯ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ.
ಎಲ್ಲ ದೂರದರ್ಶನದ ವೀಕ್ಷಕರ ಸಮಸ್ತರಿಗೂ ನನ್ನ ನಮಸ್ಕಾರಗಳು. ನಾನು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಎಮ್ಗೆ ಗ್ರಾಮದಿಂದ ಬಂದಿದ್ದೀನಿ ಜನಪದ ಗೀತೆ ಹಾಡೋದಕ್ಕೋಸ್ಕರ.
ಆಹಾ, ಮೈಸೂರು ಜಿಲ್ಲೆಯ ಟಿ ನರಸೀಪುರದಿಂದ ಬಂದಿರುವಂಥ Mallesh ರವರ ಜನಪದ ಗೀತೆಗಳನ್ನು ಇವತ್ತು ನಾವು ಸವಿಬಹುದು. ನಿಮಗೆ ಈ ಕಾರ್ಯಕ್ರಮದ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
ತಮಗೂ ಕೂಡ ನಮಸ್ಕಾರ.
ಹಾಗೆ ಮತ್ತೊಬ್ಬ ಗಾಯಕ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣಂತೆ.
ನಮಸ್ಕಾರ ಸರ್, ಎಲ್ರಿಗೂ ನಮಸ್ಕಾರ. ನಮ್ಮದು ಟಿ ನರಸೀಪುರ ತಾಲೂಕು, ಜಾನಪದ ಕಲಾವಿದರು ಕೊಳತೂರು R Nagesh ಅಂತ ನನ್ನ ಹೆಸರು.
ಕೊಳತ್ತೂರು Mallesh ರವರು ಯಾವ ಗೀತೆಯನ್ನು ಹಾಡ್ತೀರಿ?
ನಾನು ಒಂದು ಶೋಕಗೀತೆಯಲ್ಲಿ ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲ ತಗೊಂಡು ಬಂದು ಆತ್ಮನ ಕರ್ಕೊಂಡ ಅಂತ ಒಂದು ಅರ್ಥ.
ಒಳ್ಳೊಳ್ಳೆ ಮರನೇ ಕಡಿ ಬಂದ, ಫಲ ಬಿಟ್ಟ ಮರನ ಕಡಿ ಬಂದ, ಅವನ ಕಣ್ಣಲ್ಲೇ ಇರೋದು ಅಂಥವಕ್ಕೆ ಮೇಲೆಲ್ಲ ಒಳ್ಳೊಳ್ಳೆಯವರೆಲ್ಲ ಹೊರಟೋಗ್ಬಿಡ್ತಾರೆ ಅಂತ ಕೇಳೋಣಂತೆ ಹಾಡು.
ಒಳ್ಳೆ ಮರನ, ಹೌದು ಸರ್, ಹಾಗೆ ಒಳ್ಳೆಯವರೆಲ್ಲ ಹೊರಟೋಗ್ತಾರೆ, ಬೇಗ ಕರ್ಕೊಳ್ತಾರೆ, ಅದಕ್ಕೋಸ್ಕರ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲ ಕೊಡಲೊಂದೆಗಲೇರಿ, ಫಲ ಬಿಟ್ಟ ಮರವ ಕಡಿ ಬಂದ, ಒಳ್ಳೊಳ್ಳೆ ಮರವ ಕಡಿದೋದ, ನಿನ್ನನು ಸೆಳಕೊಂಡ ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಎಂದು ಬರದ ಜವರಾಯ ಇಂದೇಕೆ ಬಂದಾನೋ, ಎಂದು ಬರದ ಜವರಾಯ ಹಿಂದೇಕೆ ಬಂದಾನೋ, ನನ್ನನ್ನು ಸೆಳಕೊಂಡೊರಟಾನೋ, ನನ್ನನ್ನು ಸೆಳೆಕೊಂಡೊರಟಾನೋ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲ ಕೊಡಲೊಂದೆಗಲೇರಿ, ಫಲ ಬಿಟ್ಟ ಮರವ ಕಡಿ ಬಂದ, ಒಳ್ಳೊಳ್ಳೆ ಮರವ ಕಡಿದೋದ. ಮನೆಯ ಮುಂದೆ ಚಪ್ಪರ ಹಬ್ಬದ ಸಡಗಾರ, ಮನೆಯ ಮುಂದೆ ಚಪ್ಪರ ಹಬ್ಬದ ಸಡಗಾರ, ಬಿಟ್ಟೆಂಗೆ ಬರಲು ನನ್ನ ಊರನು, ಬಿಟ್ಟೆಂಗೆ ಬರಲು ನನ್ನ ಮನೆಯನು. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲ ಕೊಡಲೊಂದೆಗಲೇರಿ, ಫಲ ಬಿಟ್ಟ ಮರವ ಕಡಿದೋದ, ಒಳ್ಳೊಳ್ಳೆ ಮರವ ಕಡಿ ಬಂದ. ಸ್ನೇಹಿತರ ತೊರೆದು ನಾಯೇಗೆ ಬರಲಯ್ಯ, ಬಂದು ಬಳಗ ಹಳುತ್ತವರೇ ನಾ ಹೆಂಗೆ ಬರಲಯ್ಯ. ಬಂದು ಬಳಗ ಹಳುತ್ತವರೇ ನಾ ಹೆಂಗೆ ಬರಲಯ್ಯ. ನಿನ್ನ ಬಂಧು ಬಳಗ ಎಲ್ಲ ನನ್ನವರೇ, ಬಂಧು ಬಳಗ ಎಲ್ಲ ನನ್ನವರೇ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲ ಕೊಡಲೊಂದೆಗಲೇರಿ, ಫಲ ಬಿಟ್ಟ ಮರವ ಕಡಿ ಬಂದ, ಒಳ್ಳೊಳ್ಳೆ ಮರವ ಕಡಿ ಬಂದ. ಅನ್ನದಾನ ಮಾಡುತ್ತವರೇ ಹೋಗಿದ್ದು ಬರಲೇನೋ, ಊಟಕ್ಕೆ ಕರೆದವರೇ ಉಂಡುಕೊಂಡು ಬರಲೇನೋ.
ಊಟಕ್ಕೆ ಕರೆದವರೇ ಉಂಡುಕೊಂಡು ಬರಲೇನೋ, ಹೋಗೋಣ ನಡೆಯ ನಿನ್ನ ಊರಿಗೆ, ಹೋಗೋಣ ನಡೆಯ ನಿನ್ನ ಪಟ್ಟಣಕ್ಕೆ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲ ಕೊಡಲೊಂದೆಗಲೇರಿ, ಫಲ ಬಿಟ್ಟ ಮರವ ಕಡಿ ಬಂದ, ಒಳ್ಳೊಳ್ಳೆ ಮರವ ಕಡಿ ಬಂದ ಜವರ.
ಸಮಯ ಬಂದಾಗ ನಡಿ ಅಂದಾಗ ನಡೀತಾ ಇರಬೇಕು ಅಂತ ಅಷ್ಟೇ.
ಹೌದು
ಇಲ್ಲ ಅವ್ರು ಬಂದವರೇ ಅವ್ರ ಜೊತೆ ಮಾತಾಡ್ಕೊಂಡು ಬರ್ತೀನಿ ಇರು, ಇವ್ರು ಬಂದವರೇ ಊಟ ಮಾಡ್ಕೊಂಡು ಬರ್ತೀನಿ ಇರು, ಅದೆಲ್ಲ ಕೇಳೋದಿಲ್ಲ ಅಲ್ವಾ?
ಹೌದು ಸರ್.
ಅವ್ರನ್ನೂ ಮುಂದಿನ ದಿನ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ, ಈಗ ನೀನು ಬಾ ಅಂತೇಳಿ ಯಮಧರ್ಮರಾಯ ಕರ್ಕೊಂಡು ಹೋಗ್ತಾ ಇರ್ತಾನೆ ಅಂತೇಳಿ. ಆದರೆ ನಾವೆಲ್ಲ ಹೇಳ್ತಾ ಇರ್ತೀವಿ, ಓದೋರ್ ಬಾಯಿಗೆ ಮಣ್ಣು, ಇರೋರ್ ಬಾಯಿಗೆ ಅನ್ನ.
ಅನ್ನ ಮಣ್ಣು ಇರೋ ಅನ್ನ.
ಓದೋರ್ ಬಾಯಿಗೆ ಮಣ್ಣು, ಇರೋರ್ ಬಾಯಿಗೆ ಅನ್ನ ಅನ್ನ ಅಂತ ಹೇಳ್ತಾರಲ್ಲ, ಅದಕ್ಕೆ ಇರಬೇಕಾದ್ರೆ ಒಂದು ತುತ್ತು ಅನ್ನ ಹಾಕಬೇಕು ಅಲ್ವಾ?
ಅನ್ನ.
ಹೌದಲ್ವಾ?
ಹೌದು ಸರ್.
ಆಮೇಲೆ ಏನಿಟ್ಟರೆ ಏನು ಬಂತು ಪ್ರಯೋಜನ? ಆಮೇಲೆ ಇಡೀ ಭೂಮಿನ ನೋಡ್ತಾ ಇದ್ದೀವಲ್ಲ ನಾವು, ಯಾರಾದರೂ ಒಂದು ಇಂಚು ಜಾಗನ ತಗೊಂಡೋದವ್ರು ಇದ್ದಾರ?
ಯಾರು ತಗೊಂಡು?
ಚಕ್ರವರ್ತಿಗಳೇ ಈ ರಾಜ್ಯ ಎಲ್ಲ ನಂದು, ಈ ದೇಶ ಎಲ್ಲ ನಂದು, ಈ ಅರಮನೆ ನಂದು ಅಂತ ಹೇಳಿದವರೆಲ್ಲನೂ ಯಾರಾದರೂ ಒಂದು ಇಂಚು ಎಲ್ಲ ಇಲ್ಲೇ ಇದೆ ಅಲ್ವಾ?
ಹೌದು ಸರ್.
ನಾವು ಹೋದರೂ ಇಲ್ಲೇ ಇರುತ್ತದು, ಇನ್ನು ನಮ್ಮ ಮುಂದಿನ ಪೀಳಿಗೆ ಹೋದರೂ ಅದು ಇಲ್ಲೇ ಇರುತ್ತೆ. ಹಾಗಾಗಿ ಯಾರು ಏನೂ ಹೊತ್ಕೊಂಡು ಹೋಗಲ್ಲ, ಹೊತ್ಕೊಂಡು ಹೋಗೋದು ಒಂದೇ ಒಳ್ಳೆಯ ಹೆಸರು
ನಾವು ಮಾಡಿದ್ದು ಒಳ್ಳೆಯದು ಇಲ್ಲಿ ಉಳ್ಕೊಳ್ಳುತ್ತೆ ನಾವು.
ಅಲ್ವಾ? ಹಾಗಾಗಿ ಒಂದು ಒಳ್ಳೆ ಕೆಲಸ ಮಾಡೋಣ. gaanagaradi ಅಂತ ಒಂದು ಒಳ್ಳೆ ಕಾರ್ಯಕ್ರಮವನ್ನು ದೂರದರ್ಶನದಲ್ಲಿ ಬಿತ್ತರಪಡಿಸ್ತಾ ಇದ್ದೀವಿ. ಹಿರಿಯರಿಗೆ, ದೂರದರ್ಶನದ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ, ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳೋಣ. ಅದ್ಭುತವಾದಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ನಿಜವಾಗ್ಲೂ ಈ ನಾಡಿನ ಮೂಲೆ ಮೂಲೆಯಲ್ಲಿ ಇನ್ನೂ ಎಂತೆಂಥ ಕಲಾವಿದರಿದ್ದಾರೋ ಅವ್ರಿಗೆಲ್ಲ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತಿದ್ದಾರೆ ಅಲ್ವಾ?
ಹೌದು ಸರ್, ಹೌದು ಸರ್, ಖಂಡಿತ ಖಂಡಿತ ಸರ್.
ಅದು ಒಳ್ಳೆ ಕೆಲಸ ಅಲ್ವಾ? ಆ ಒಳ್ಳೆ ಕೆಲಸಕ್ಕೆ ನಾವೊಂದು ಚಪ್ಪಾಳೆ ಕೊಡ್ತಾ ವೀಕ್ಷಕರಿಗೂ ಕೂಡ ನೋಡಿ, ಈ ಥರದ ಕಾರ್ಯಕ್ರಮನ ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ನಾಗೇಶ್ ಅವರು ಯಾವ ಗೀತೆಯನ್ನು ಹಾಡ್ತೀರಾ?
ಹುಟ್ಟಿದ ಮೇಲೆ ಸಾಯಲೇಬೇಕು, ಬ್ರಹ್ಮ ಬಾರೆದ ಬರಹ ಓ ಶಿವನೇ, ಬ್ರಹ್ಮ ಬಾರೆದ ಬರಹ.
ಹುಟ್ಟಿದ ಮೇಲೆ ಸಾಯಲೇಬೇಕು, ಹುಟ್ಟಿದ ಮೇಲೆ ಸಾಯಲೇಬೇಕು, ಬ್ರಹ್ಮ ಬಾರೆದ ಬರಹ ಓ ಶಿವನೇ, ಬ್ರಹ್ಮ ಬಾರೆದ ಬರಹ. ಅಟ್ಟಿ ಕಟ್ಟಿದಾರೇನು, ಮಕ್ಕಳ ಪಡೆದಿದ್ದಾರೇನೋ, ಅಯ್ಯೋ ಅಟ್ಟಿ ಕಟ್ಟಿದಾರೇನು, ಮಕ್ಕಳ ಪಡೆದಿದ್ದಾರೇನು, ಅಟ್ಟಿಲಳಗಳಗ ಇರಲಿಲ್ಲ. ಅಯ್ಯೋ ಶಿವನೇ, ಕಟ್ಟಿ ಕೈ ಸೆರೆಯ ಹಿಡಿದಾರೋ, ಆ ಶಿವನೇ ಕಟ್ಟಿ ಕೈ ಸೆರೆಯ ಹಿಡಿದಾರೋ. ಹುಟ್ಟಿದ ಮೇಲೆ ಸಾಯಲೇಬೇಕು, ಬ್ರಹ್ಮ ಬಾರೆದ ಬರಹ ಓ ಶಿವನೇ, ಬ್ರಹ್ಮ ಬಾರೆದ ಬರಹ. ಹರನೋಲೆ ಹಾರಿತು, ಶಿವನೋಲೆ ತೀರಿತೋ, ದೇವಾ ಹರನೋಲೆ ಹಾರಿತು, ಶಿವನೋಲೆ ತೀರಿತು, ಯಮದವನ ಓಲೆ ಒದಗಿತು. ಅಯ್ಯೋ ಶಿವನೇ, ನಡೆಯಪ್ಪ ನಿನ್ನ ತವರಿಗೆ, ಓ ನಡೆಯಪ್ಪ ನಿನ್ನ ತವರಿಗೆ. ಹುಟ್ಟಿದ ಮೇಲೆ ಸಾಯಲೇಬೇಕು, ಬ್ರಹ್ಮ ಬಾರಿದ ಬರಹ, ಅಯ್ಯೋ ಶಿವನೇ, ಬ್ರಹ್ಮ ಬಾರಿದ ಬರಹ. ಬಳಬೇಕು ಅಂತ ಬಾಳೆ ಹಾಕಿದ್ಲಲ್ಲೋ ದೇವಾ, ಬಳಬೇಕು ಅಂತ ಬಾಳೆ ಯಾಕಿದ್ನಲ್ಲೋ, ಬಳ ಬುಡದ್ಯಾವೋದ್ಯೋ ಯಮಧರ್ಮ. ಅಯ್ಯೋ ಶಿವನೇ ಬಾಳೆಗೆ ಮುಳ್ಳ ಎಳೆದೆಲ್ಲೋ, ಅಯ್ಯೋ ಶಿವನೇ ಬಾಳೆಗೆ ಮುಳ್ಳ ಎಳೆದೆಲ್ಲೋ. ಹುಟ್ಟಿದ ಮೇಲೆ ಸಾಯಲೇಬೇಕು, ಬ್ರಹ್ಮ ಬರೆದ ಬರಹ. ಓ ಶಿವನೇ ಬ್ರಹ್ಮ ಬರೆದ ಬರಹ, ಓ ಶಿವನೇ ಬ್ರಹ್ಮ ಬರೆದ ಬರಹ.
ಭಾಳ ಸೊಗಸಾದ ಹಾಡು. ಹುಟ್ಟಿದ ಮೇಲೆ ಮನುಷ್ಯ ಸಾಯಲೇಬೇಕು, ಏನೆಲ್ಲ ಬದುಕೋಕ್ಕೋಸ್ಕರ ಮಾಡ್ತೀವಿ ಅಂತ ದಾರ್ಶನಿಕರು, ಕವಿಗಳು, ಶ್ರೇಷ್ಠರು, ಸಾಧು ಸಂತರು, ದಾಸರು ಅನೇಕರು ಎಲ್ಲ ಇದ್ರ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ.
ಹೌದು ಸರ್,
ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ,
ಸಾಹೇಬ್.
ಹೌದು
ಕುದುರೆ ನೀನ್ ಮೇಣವನು ಪೇಳದಂತೆ ಅಲ್ವಾ, ಮದುವೆಗೋ ಮಸಣಕ್ಕೋ ಹೋಗೆಂದ ಕಡೆಗೋ ಹೋಗು ಅಲ್ವಾ.
ಹೌದು,
ಮಸಣಕ್ಕಾದರೂ ಹೋಗಬೇಕು, ಮದುವೆಗಾದರೂ ಹೋಗಬೇಕು.
ಮದುವೆ.
ಎಷ್ಟೋ ಮದುವೆ ದಿಬ್ಬಗಳು ಹೋಗ್ತಾ ಇರ್ತವೆ ಪಾಪ, ಮದುವೆ ಆಗ್ತಿರ್ತದೆ, ಮದುವೆನಲ್ಲೇ ಕುಸ್ತು ಎಷ್ಟೋ ಜನ ಮದುವೆ ವರ ವಧು ಸತ್ತೋಗಿರೋ ಇದನ್ನು ಕೇಳಿರ್ತೀವಿ ನಾವು.
ಹೌದು ಸರ್. ಸಾವು ಆಗಿದೆ ಸರ್.
ಹೌದು ಸರ್.
ಈ ಥರದ್ದೆಲ್ಲ ನೋಡಿದಾಗ ಬದುಕು ಇಷ್ಟೇನ ಅನಿಸ್ಬಿಡುತ್ತೆ. ಆದರೆ ಬದುಕಿನ ಬಗ್ಗೆ ನಿರಾಶಾದಾಯಕರಾಗಬಾರ್ದು ನಾವು.
ಹ್ಞೂ
ಸಾವಿನ ಬಗ್ಗೆ ತುಂಬ ಚಿಂತೆನೂ ಮಾಡಬಾರ್ದು. ಕವಿ ಬೇಂದ್ರೆ ಅವರು ಭಾಳ ಚೆನ್ನಾಗಿ ಹೇಳ್ತಾರೆ, ನಾನು ಸಾವಿಗೆ ಹೆದರುವುದಿಲ್ಲ, ನಾನು ಸಾವಿಗೆ ಹೆದರುವುದಿಲ್ಲ, ಏಕೆಂದರೆ ಅದು ಬಂದಾಗ ನಾನೇ ಇರುವುದಿಲ್ಲ <laughs> ಅಲ್ವಾ?
ನಿಜ ಸರ್, ಕರೆಕ್ಟು.
ಅದ್ಭುತ ಸರ್.
ಆದರೆ ಬದುಕು ಅಷ್ಟು ಚೆನ್ನಾಗಿರುತ್ತೆ. ಅದರಿಂದ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ. ಇದನ್ನು ಯಾಕೆ ಹೇಳ್ತೀವಿ ಅಂತಂದರೆ, ಸಾವಿನ ಬಗ್ಗೆನಾದರೂ ಒಂದಿಷ್ಟು ಭಯ ಇದ್ದರೆ ಬದುಕಿನ ಬಗ್ಗೆ ಒಂದು ಚೂರು ಭಯ ಭಕ್ತಿಯಿಂದ ಇರ್ತಾರೆ ಅನ್ನೋದಷ್ಟೇ.
ಹ್ಞೂ
ಇಲ್ಲಾಂದರೆ ನೋಡಿ, ಅಷ್ಟೆಲ್ಲ ಇದ್ರೂ ಆಸ್ತಿ, ಹಣ, ಮೋಸ, ವಂಚನೆ, ದಗ ಇದನ್ನು ಮಾಡೋದು ಬಿಡದೇ ಇಲ್ವೇ?
ಹೌದು ಸರ್.
ಇದು ಗೊತ್ತಿದ್ದು, ಇದು ಗೊತ್ತಿಲ್ಲ ಅಂದರೆ ಇನ್ನೇನಾದರೂ ಸಾಯೋದೇ ಇಲ್ಲ ಮನುಷ್ಯ ಅನ್ನಂಗಿದ್ದಿದ್ರೆ
ಜಾಗನೇ ಸಿಗ್ತಾ ಇಲ್ಲ.
ಜಾಗ ಸಿಗ್ತಾನಲ್ಲ ಸರ್
ಅಲ್ವಾ? ಇದನ್ನು ಯೋಚನೆನೇ ಮಾಡಲ್ವಲ್ಲ ನಾವು. ಇಲ್ಲೇ ನಾನು ಇಲ್ಲೇ ಗೂಟ ಹೊಡ್ಕೊಂಡು ಇಲ್ಲೇ ಇರ್ತೀನಿ ಅನ್ನಂಗಿದ್ದಿದ್ರೆ ಇನ್ನೂ ಏನೆಲ್ಲ ಮಾಡಿಬಿಡೋರು. ಇಡೀ ಭೂಮಿನೇ ನಂದು, ಯಾರನ್ನೂ ಬದುಕಕ್ಕೆ ಬಿಡ್ತಿರಲ್ಲ ಬಿಡು, ಎಲ್ಲರನ್ನೂ ಸಾಯಿಸ್ಕೊಂಡು ನಾನು ಒಬ್ಬನೇ ಇರ್ತೀನಿ ಅಂದ್ಬಿಡೋರೇನಪ್ಪ ಅಲ್ವಾ?
ಅಯ್ಯೋ ಅಯ್ಯೋ. ಹೌದು
ಹೌದು
ಹೌದು ಸರ್.
ಅದರಿಂದನೇ ತಿಳಿದವ್ರು ಹೇಳ್ತಾ ಇರ್ತಾರೆ. ಈ ಥರದ್ದನ್ನು ಹೇಳ್ತಾ ಇರಬೇಕು, ಆಗಾಗ ಹೇಳ್ತಾ ಇರಬೇಕು. ಅದ್ರ ಜೊತೆಗೆ ನಾನು ಹೇಳೋದೇನೆಂದರೆ, ಬದುಕಿನ ಆಸೆಯನ್ನು ಕಳ್ಕೋಬಾರ್ದು. ಆ ಬದುಕಿನ ಈಗ ನಂಬಿಕೆ, ಅದು ನಮ್ಮ ಹೃದಯ ಕೆಲಸ ಮಾಡ್ತಿದೆ ಅನ್ನೋ ನಂಬಿಕೆ. ಗೊತ್ತಿಲ್ಲ, ಒಂದು ಬೈಕ್ ಮೇಲೆ ಒಂದು ಕಾರ್ನಲ್ಲಿ ಹೋಗ್ತಾ ಇರ್ತೀವಿ, ಆ ಇಂಜಿನ್ ಒಳಗಡೆ ಕೆಲಸ ಮಾಡ್ತಿರ್ತದೆ, ಅದು ನಂಬಿಕೆ ಮೇಲೆ ನಾವು ಹೋಗ್ತಾ ಇರ್ತೀವಿ ಅಷ್ಟೇ. ಒಳಗಡೆ ಏನಾಗಿರ್ತದೆ ನಮ್ಗೆ ಗೊತ್ತೇ ಇರಲ್ಲ. ಕಳ್ಸ್ಕೊಂಡು ಟೈರ್ಸ್ ಕಳ್ಸ್ಕೊಂಡು ಅದು ಅತ್ತೆ ಇದಿತ್ತೆ ಹೋದರೆ ನಾವು ಮೇಲ್ಗೆ ಅದು ನಡೀತಾ ಇರ್ತದೆ ಅಷ್ಟೇ. ಹಾಗೆ ಅಲ್ವಾ?
ಹೌದು ಸರ್,
ಹೌದು ಹೌದು,
ಹಾಗೆ ಹೃದಯ ಪಂಪ್ ಮಾಡ್ತಾ ಇರುತ್ತೆ.
ಹೌದು,
ಆ ಪಂಪ್ ಮಾಡ್ತಾ ಇದೆ ಅಷ್ಟೇ, ಮಾಡ್ತಾ ಇದೆ, ಚೆನ್ನಾಗಿ ರಕ್ತ ಸಂಚಲನೆ ನಡೀತಾ ಇದೆ, ಮುಖ ಸೌಂದರ್ಯ ಚೆನ್ನಾಗಿದೆ, ಆಗ ಒಡವೆ ವಸ್ತ್ರ ಎಲ್ಲ ಹಾಕ್ಕೊಳ್ತೀವಿ.
ಅದಕ್ಕೆ ಇದೆ
ಅದು ನಿಲ್ಲಿಸ್ತು,
ಮುಗೀತು ಕತೆ.
ನಾವಿಲ್ಲ.
ಆ ನಂಬಿಕೆ ಮೇಲೆ ಬದುಕು ಅಲ್ವಾ?
ಹೌದು ಸರ್,
ಎಷ್ಟು ಚೆನ್ನಾಗಿ ಇದೆ ವಿಷಯಗಳು, ತುಂಬ ಇದೆ ಮಾತಾಡಲಿಕ್ಕೆ, ಹಾಡಲಿಕ್ಕೂ ಒಳ್ಳೊಳ್ಳೆ ಹಾಡುಗಳಿದೆ.
ಹೌದು ಸರ್.
ಕೇಳೋಣ ಇನ್ನಷ್ಟು ಹಾಡುಗಳನ್ನು. ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತೀರಿ ಮಲ್ಲೇಶ್ವರ್?
ಜೀವನ ಸ್ಥಿರವಿಲ್ಲ.
ಹಾಂ.
ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ, ಮಾಯದ ಈ ಘೋರ ಜೀವನ ಸ್ಥಿರವಿಲ್ಲ, ವಿಧಿ ಬರಹದ ಈ ಘೋರ ಜೀವನ ಸ್ಥಿರವಿಲ್ಲ. ನನ್ನನೆ ನಂಬಿ ಬಂದೆ ನಾನಿನ್ನ ನಂಬದಾದೆ, ತಂದೆ ತಾಯಿಯ ತೊರೆದೆ ಅತ್ತೆ ಮಾವರ ಮರೆತೆ. ನನ್ನನೆ ನಂಬಿ ಬಂದೆ ನಾನಿನ್ನ ನಂಬದಾದೆ, ತಂದೆ ತಾಯಿಯ ತೊರೆದೆ ಅತ್ತೆ ಮಾವರ ಮರೆತೆ. ನಿನ್ನ ಸತ್ಯವ ಅರಿಯದೆ ಹೋದೆ, ಸ್ತ್ರೀ ಹತ್ಯೆವ ಗೈದೆ, ಅಯ್ಯೋ ಏಕಾಂಗಿ ನಾನಾದೆ. ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ, ಮಾಯದ ಈ ಘೋರ ಜೀವನ ಸ್ಥಿರವಿಲ್ಲ, ವಿಧಿ ಬರಹದ ಈ ಘೋರ ಜೀವನ ಸ್ಥಿರವಿಲ್ಲ. ಕೋಪ ಎಂಬುದು ಪಾಪಿ ನಾದನು ತಿಳಿಯದಾದೆ, ಹಿಡಿದ ಛಲವ ಬಿಡದೆ ಅದರಿಂದ ಮೋಸ ಹೋದೆ.
ಕೋಪ ಎಂಬುದು ಪಾಪಿ ನಾದನು ತಿಳಿಯದಾದೆ, ಹಿಡಿದ ಛಲವ ಬಿಡದೆ ಅದರಿಂದ ಮೋಸ ಹೋದೆ. ಎಲ್ಲರ ತೊರೆದೆ ನೀವೊಬ್ಬಳಿದ್ದೆ, ನೀನು ಕೊನೆಯಾದೆ, ನಾ ಒಂಟಿ ಮರವಾದೆ. ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ, ಮಾಯದ ಈ ಘೋರ ಜೀವನ ಸ್ಥಿರವಿಲ್ಲ, ವಿಧಿ ಬರಹದ ಈ ಘೋರ ಜೀವನ ಸ್ಥಿರವಿಲ್ಲ. ನೀನಿಲ್ಲದ ಈ ಬಾಳು ಇನ್ನು ಕಣ್ಣೀರಿನ ಗೋಳು, ಮಾದೇವನ ನಂಬಿನಿ ನಡೆದೆ ನಾ ಜರಿದು ಪಾಪಿಯಾದೆ. ನೀನಿಲ್ಲದ ಈ ಬಾಳು ಇನ್ನು ಕಣ್ಣೀರಿನ ಗೋಳು, ಮಾದೇವನ ನಂಬಿನಿ ನಡೆದೆ ನಾ ಜರಿದು ಪಾಪಿಯಾದೆ. ಮಡದಿ ನಿನ್ನ ಬಿಟ್ಟಿರಲಾರೆ ನಿನ್ನೊಡನೆ ಬರುವೆ, ಮಡದಿ ನಿನ್ನ ಬಿಟ್ಟಿರಲಾರೆ ನಿನ್ನೊಡನೆ ಬರುವೆ, ನಾ ಪ್ರಾಣವನೇ ಬಿಡುವೆ. ಜೀವನ ಸ್ಥಿರವಿಲ್ಲ, ಮಾನವ ಜೀವನ ಸ್ಥಿರವಿಲ್ಲ, ಮಾಯದ ಈ ಘೋರ ಜೀವನ ಸ್ಥಿರವಿಲ್ಲ, ವಿಧಿ ಬರಹದ ಈ ಘೋರ ಜೀವನ ಸ್ಥಿರವಿಲ್ಲ.
ಜೀವನ ಸ್ಥಿರವಿಲ್ಲ. ಕನಕದಾಸರು ಒಂದು ಮಾತು ಹೇಳ್ತಾರೆ, ಡಿಂಬಿನೊಳಗೆ ಪ್ರಾಣವಿರಲು ಕಂಬಸೂತ್ರ ಬೊಂಬೆಯಂತೆ ಎಂದಿಗಾದರೊಂದು ದಿನ ಸಾವು ತಪ್ಪದು, ಚಳ್ಳಪಿಳ್ಳೆ ಗೊಂಬೆಯಂತೆ ನೀರಿನ ಮೇಲೆ ಗುಳ್ಳೆಯಂತೆ ಯಾವತ್ತಾದರೂ ಹೊಡೆದೋಗ್ಬೋದು.
ಬರಲ್ಲ.
ಸಾವಿನ ಬಗ್ಗೆ ಹೇಳ್ತಾ ಇದ್ರೆ ಎಷ್ಟೊಂದು ಹೇಳ್ತಾನೆ ಇರ್ಬೋದು. ಸಾವು ಎಲ್ರಿಗೂ ಒಂದೇ ಅಲ್ವಾ?
ಹೌದು.
ನೋಡಿ, ನಮ್ಮ ಮ್ಯೂಸಿಷಿಯನ್ಸ್ ಕೂಡ ಈ BGM ನುಡಿಸ್ಬೇಕಾದ್ರೆ ಅದರಲ್ಲೂ ಒಂದೇ ಕೋಡ ಮಾಡಿ ನುಡಿಸಿದ್ರು ಅಲ್ವಾ?
ಹೌದು.
ಅದರಲ್ಲೂ ಒಂದು ಅಂತ ತೋರಿಸಿದ್ರಿ. ಸಾವು ಅನ್ನೋ ಪದ ಇದೆಯಲ್ಲ, ಇದು ಭಯ ಹುಟ್ಟಿಸುವಂಥ ಪದ.
ಹೌದು.
ಆದರೆ ಇದರಲ್ಲಿ ಎರಡು ರೀತಿ ಮೂರು ರೀತಿಲಿ ಹುಡುಕ್ತಾ ಹೋಗ್ಬೋದು ನಾವು. ಸಾವು ಅನ್ನೋದು ಯಾವ ರೀತಿ ಇರಬೇಕು ಅನ್ನೋದು ಭಾಳ ಮುಖ್ಯ. ಈ ಮಾತನ್ನು ಹೇಳ್ಬಿಡ್ತೀನಿ, ಯಾಕೆ ಅಂತಂದರೆ ಸಾವು ಅಂದರೆ ಇಂಗ್ಲೀಷ್ನೆಲ್ಲ ನಾವೇನಂತೀವಿ?
ಹಾಂ, Dead,
Dead, no more, expired, passed away, rest in peace, ಹೀಗೆ ಸುಮಾರು ಒಂದಷ್ಟು ಪದಗಳು ಹೇಳ್ಬೋದು.
passed pass.
ಇಂಗ್ಲೀಷಲ್ಲಿ ಗೊತ್ತಿರೋರು ಇನ್ನೊಂದಷ್ಟು ಹೇಳ್ತಾರೆ.
ಹೌದು.
Kannada ದಲ್ಲಿ ಸಾವು ಅನ್ನೋ ಪದಕ್ಕೆ ಎಷ್ಟೊಂದು ಪದ ಇದೆ ಗೊತ್ತಾ?
1000%
ಹುಡುಕ್ಬೋದು. ಸತ್ತು ಹೋದ, ತೀರಿ ಹೋದ, ಮರಣ ಹೊಂದಿದ, ದೈವಾಧೀನನಾದ, ಕೈಲಾಸವಾಸಿಯಾದ, ವೈಕುಂಠವಾಸಿಯಾದ, ನಿಗದ್ಕಂಡ, ಹೊಗೆ ಹಾಕಿಸ್ಕೊಂಡ, ಆಪತ್ ಬಂದು ಚಾಪೆ ಸುತ್ಕೊಂಡು ಹೋದ, ತಣ್ಣಗಾದ, ಮೃತನಾದ, ಲಿಂಗೈಕ್ಯನಾದ, ವೈಕುಂಠವಾಸಿಯಾದ, ಶಿವೈಕ್ಯನಾದ, ಮಣ್ಣಾಯ್ಕಂಡ, ಬಿದಿರು ಇದ್ರ ಮೇಲೆ ಹೋದ.
ಮಣ್ಣಾಯ್ಕಂಡ, ಬೀದ್ರ ಬೊಮ್ಮೆ,
ನೋಡಿ, ಹಿಂಗೆ ಹೇಳ್ತಾ ಹೋದರೆ ನಿಗದ್ಕಂಡ, ನೆಗೆದು ಬಿಟ್ಟು ನೆಲ್ಲಿಕಾಯಿ, ಎಷ್ಟೊಂದು ಸೆಟ್ಕಂಡ ಅಲ್ವಾ?
ಹೌದು, ಸೆಡ್ಕಂಡ,
ಈ ಯಾವ ಪದ ಯಾರಿಗೆ ಅನ್ವಯಿಸಬೇಕು, ಯಾವ ಪದ ನಮ್ಗೆ ಅನ್ವಯಿಸಬೇಕು ಅನ್ನೋದೇ ಭಾಳ ಮುಖ್ಯ. ಈಗ ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ಸಾಧು ಸಂತರು, ಪುಣ್ಯ ಪುರುಷರು ಯಾರಾದರೂ ತೀರ್ಕೊಂಡ್ರೆ ಅವ್ರು ನಿಗದ್ಕೊಂಬಿಟ್ರು ಅಂತೀವ?
ವೈಕುಂಠ ಸಮರು,
ಇಲ್ಲ, ಅವ್ರಿಗೆ ಸ್ವರ್ಗಸ್ಥರಾದರು, ಶಿವೈಕ್ಯರಾದರು, ಲಿಂಗೈಕ್ಯರಾದರು ಅಂತ ಒಳ್ಳೆ ಪದಗಳನ್ನ ಹೇಳ್ತೀನಿ.
ಶಿವೈಕ್ಯರದು,
ಇವ್ನು ಯಾರೋ ಪೋಲಿ ಹುಡುಗ ಮೂರು ಜನ ಕುಂಡ್ರಿಸ್ಕೊಂಡು ಗಾಡಿನಲ್ಲಿ ಬರ್ರಂತ ಹೋಗಿ ಗಾಡೀಲಿ ಗುದ್ಕೊಂಡು ಇನ್ನೊಬ್ರನ್ನೂ ಸಾಯಿಸ್ಬಿಟ್ಟೋದ್ರೆ ಶಿವೈಕ್ಯರಾದರು, ಲಿಂಗೈಕ್ಯರಾದರು ಅಂತೀವ. ಓದ ಓದ ವಾಕರ್ ಬಟ್ಟೆಲ್ಲಿ ಹೋದ, ನಿಗದ್ಕಂಡ, ಹೊಗೆ ಹಾಕಿಸ್ಕಂಡ.
ಹೊಗೆಕಂಡ,
ನೋಡಿ, ಇದನ್ನೇ ನಾನು ಹೇಳ್ತಾ ಇರೋದು. ಸಾವು ಅನ್ನೋ ಪದದಲ್ಲೂ ಸಂಭ್ರಮ ಇರಬೇಕು ಅಂತ.
ಅರ್ಥ. ಹೌದು
ಆ ಸಂಭ್ರಮ ಅನ್ಬೇಕಂದ್ರೆ ಆ ಪದದ ತೂಕ ಹಾಗಿರಬೇಕು. ಅಂದರೆ ಬದುಕು ನಾವು ಹೇಗೆ ಬದುಕಿದ್ವಿ ಅನ್ನೋದೇ ಬಹಳ ಮುಖ್ಯ.
ಹೌದು
ಯಾರು ಎಷ್ಟೆಷ್ಟು ದಿನ ಬದುಕ್ತಾರೆ ಅಂತ ಗೊತ್ತಿಲ್ಲ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ನಾವು ಅಂದ್ಕೊಂಡಿದ್ದೀವಿ, ಈಗ 40-50 ವರ್ಷ ನಂಗೆ ತುಂಬೋಯ್ತು, ನನಗೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಹಿಂಗೆ ತಿರುಗಿ ನೋಡಿದ್ರೆ 50 ವರ್ಷ ಕಳೆದುಬಿಟ್ಟಿದ್ದೀನಲ್ಲಪ್ಪ, ಇನ್ನು ಬಂದಿದ್ದೆಲ್ಲ ಬೋನಸ್ಸೇ ಅನ್ಕೋಬೇಕು, ಇನ್ನೆಷ್ಟು ವರ್ಷ ಏನು ಅಂತ ಅನಿಸ್ಬಿಡುತ್ತೆ.
ಹೌದು, ಹ್ಞೂ ಹ್ಞೂ, ಹೌದು
ಆದರೆ ಇನ್ನು ಮುಂದಕ್ಕೆ ನಾನು ಇನ್ನೇನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಅರಿವು ನನಗಿರಬೇಕು.
ಹೌದು
ಆದರೆ ಮಕ್ಕಳಿಗೆ ನಾನು ಹೇಳೋದೇನೆಂದರೆ, ಸಾವಿನ ಬಗ್ಗೆ ಚಿಂತೆ ಮಾಡಬೇಡಿ. ವಿದ್ಯಾರ್ಥಿಗಳು ಮತ್ತು ಈ ಹದಿಹರೆಯದ ಮಕ್ಕಳಿದಾರಲ್ಲ, ಅವರು ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ಯೋಚನೆ ಮಾಡಬೇಕಾಗಿರೋದೇನೆಂದರೆ, ಒಳ್ಳೇದು ಯಾವುದಿದೆ, ಈ ಸಮಾಜಕ್ಕೆ ನಮ್ಮಿಂದ ಏನಾಗಬೇಕಾಗಿದೆ, ಅದನ್ನು ರೂಢಿಸ್ಕೊಂಡು ನೀವು ಮುಂದಿನ ಪೀಳಿಗೆಗೆ ಮಾದರಿ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋದೇ ನನ್ನ ಈ ಮಾತಿನ ಅರ್ಥ.
ಹೌದು.
ಭಾಳ ಸೊಗಸಾದ ಹಾಡುಗಳನ್ನ ಹಾಡಿದ್ರಿ ಮಲ್ಲೇಶ್ ಮತ್ತು ನಾಗೇಶ್ ಅವರಿಬ್ಬರು ಕೂಡ.
ಧನ್ಯವಾದಗಳು ಸರ್.
ಧನ್ಯವಾದ ಸರ್.
ನಿಮಗೇನು ಬೇಜಾರಾಯ್ತಾ ಇವತ್ತು ನಮ್ಮಿಬ್ಬರೂ ಬರೀ ಏನಪ್ಪ ಈ ಸಾವಿನ ಪದನೇ ಹಾಡಿಸ್ಬಿಟ್ರು ನಮ್ಮನ್ನು, ಬೇರೆ
ಏ ಸರ್ ಸರ್ ಇಲ್ಲ ಇಲ್ಲ
ಆ ಥರ ಹಂಗೇನಿಲ್ಲ
ಹಾಡಿಸ್ಲಿಲ್ಲ ಅಂತ ಏನಾದ್ರು ಬೇಜಾರಾಯ್ತಾ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಸರ್, ಆ ಥರ ಏನು ಬೇಜಾರಿಲ್ಲ.
ಏನಿಲ್ಲ ಅಲ್ವಾ?
ಖುಷಿ ಆಯಿತು, ಖುಷಿ ಆಯಿತು ಸರ್.
ಸಂತೋಷಪಟ್ಟು ಹಾಡಿದ್ರಲ್ಲ, ಭಾಳ ಚೆನ್ನಾಗಿ ಹಾಡಿದ್ರಿ. ಪ್ರಿಯ ವೀಕ್ಷಕರೇ, gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ. ಭಾವಬಂಡಿ ಅನ್ನೋ ಪದದಲ್ಲೇ ಇದೆ ನೋಡಿ, ಭಾವನೆಗಳು, ಹಲವಾರು ಭಾವನೆಗಳಿದೆ. ಇವತ್ತು ಇಂಥ ವಿಚಾರಗಳನ್ನು ಕುರಿತಾಗಿ ಅನೇಕ ಗೀತೆಗಳನ್ನು ಹಾಡಿ ಹಲವಾರು ವಿಚಾರಗಳನ್ನು ಮಾತಾಡಿದ್ವಿ, ಹಾಡಿದ್ರಿ. ಮಲ್ಲೇಶ್ ಅವರೇ, ನಿಮಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಹಾಗೆ ನಾಗೇಶ್ ಅವರು ಕೂಡ ಭಾಳ ಸೊಗಸಾಗಿ ಹಾಡಿದ್ರಿ ಸರ್.
Thank you sir.
ನಿಮಗೂ ಕೂಡ ವಾಹಿನಿ ಪರವಾಗಿ ಎಲ್ಲರ ಪರವಾಗಿ ಧನ್ಯವಾದಗಳು. ಅಷ್ಟೇ ಸೊಗಸಾಗಿ ವಾದ್ಯ ಸಹಕಾರ ಕೊಟ್ಟಂಥ ವಾದ್ಯವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಾನು ಕೂಡ ಇನ್ನಷ್ಟು ಹಾಡುಗಳನ್ನ ಹಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇನ್ನೊಮ್ಮೆ ಯಾವಾಗಲಾದ್ರು ಸಾಧ್ಯ ಆದರೆ ಈ ಸಂಬಂಧಪಟ್ಟಂಥ ಹಾಡುಗಳನ್ನ ಖಂಡಿತವಾಗ್ಲೂ ಹಾಡ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಾವು ಮುಂದೆ ಬರ್ತೀವಿ ನಿಮ್ಮ ಮುಂದೆ. ಅಲ್ಲಿವರೆಗೂ ನಮಸ್ಕಾರ.